ಎಲ್ಲರಿಗೂ ನಮಸ್ಕಾರ. ನಾನು ಗಣೇಶನ ಹಾಡನ್ನು ಹೇಳುತ್ತೇನೆ. ಗಣಪ ಬಂದಾನ ಇಲಿಯ ಮ್ಯಾಲೆ ಕುಂತಾನ. ಗಣಪ ಬಂದಾನ ಇಲಿಯ ಮ್ಯಾಲೆ ಕುಂತಾನ. ಹಬ್ಬಕ್ಕೆ ಬಂದಾನ ನಮಗೆ ಸಂತಸ ತಂದಾನ. ಹಬ್ಬಕ್ಕೆ ಬಂದಾನ ನಮಗೆ ಸಂತಸ ತಂದಾನ. ಅಪ್ಪ ಶಿವನಂತೆ ಅಮ್ಮ ಪಾರ್ವತಿಯಂತೆ. ಅಪ್ಪ ಶಿವನಂತೆ ಅಮ್ಮ ಪಾರ್ವತಿಯಂತೆ. ಆನೆಯ ಮುಖವಂತೆ ಇವಾಗೆ ಡೊಳ್ಳು ಹೊಟ್ಟೆಯಂತೆ. ಆನೆಯ ಮುಖವಂತೆ ಇವಾಗೆ ಡೊಳ್ಳು ಹೊಟ್ಟೆಯಂತೆ. ಗಣಪ ಬಂದಾನ ಇಲಿಯ ಮ್ಯಾಲೆ ಕುಂತಾನ. ಗಣಪ ಬಂದಾನ ಇಲಿಯ ಮ್ಯಾಲೆ ಕುಂತಾನ. ಹಬ್ಬಕ್ಕೆ ಬಂದಾನ ನಮಗೆ ಸಂತಸ ತಂದಾನ. ಹಬ್ಬಕ್ಕೆ ಬಂದಾನ ನಮಗೆ ಸಂತಸ ತಂದಾನ. ಕಡುಬನು ಕೊಡುವೇನು ಇವಾಗೆ ಕೈಯ ಮುಗಿವೇನು. ಕಡುಬನು ಕೊಡುವೇನು ಇವಾಗೆ ಕೈಯ ಮುಗಿವೇನು. ವಿದ್ಯಾ ಕೊಡು ಗಣಪ ನಮ್ಮನ್ನು ಜಾಣರು ಮಾಡಪ್ಪ. ವಿದ್ಯೆಯ ಕೊಡು ಗಣಪ ನಮ್ಮನ್ನು ಜಾಣರು ಮಾಡಪ್ಪ. ಗಣಪ ಬಂದಾನ ನಮ್ ಇಲಿಯ ಮ್ಯಾಲೆ ಕುಂತಾನ. ಗಣಪ ಬಂದಾನ ಇಲಿಯ ಮ್ಯಾಲೆ ಕುಂತಾನ. ಹಬ್ಬಕ್ಕೆ ಬಂದಾನ ನಮಗೆ ಸಂತಸ ತಂದಾನ. ಹಬ್ಬಕ್ಕೆ ಬಂದಾನ ನಮಗೆ ಸಂತಸ ತಂದಾನ. ವಾಹನ ಇಲಿಯಂತೆ ಇವಾಗೆ ಗರಿಕೆ ಪೂಜೆಯಂತೆ. ವಾಹನ ಇಲಿಯಂತೆ ಇವಾಗೆ ಗರಿಕೆ ಪೂಜೆಯಂತೆ. ಎಲ್ಲರ ಪ್ರಿಯನಂತೆ ನಮ್ಮ ಮುದ್ದು ಗಣಪನಂತೆ. ಎಲ್ಲರ ಪ್ರಿಯನಂತೆ ನಮ್ಮ ಮುದ್ದು ಗಣಪನಂತೆ. ಗಣಪ ಬಂದಾನ ಇಲಿಯ ಮ್ಯಾಲೆ ಕುಂತಾನ. ಗಣಪ ಬಂದಾನ ಇಲಿಯ ಮ್ಯಾಲೆ ಕುಂತಾನ.